ಸರ್, ನಾನು ಬಿದಿರಿಗೆಡ್ಡೆ ಗ್ರಾಮ, ಹೊನ್ನಾಳಿ ತಾಲೂಕು ಬಿದಿರಿಗೆಡ್ಡೆ.
ಹಾಂ
ಇಲ್ಲಿ ಔಷಧಿ ನಮ್ಮ ಫ್ರೆಂಡ್ ಒಬ್ರು ಔಷಧಿ ಹಾಕಿದ್ರು. ಈ ತೋಟ ನೋಡಿದೆ ನಾನು ಇದನ್ನು.
ಹಾಂ
ಈ ತೋಟ ನೋಡಿ ನನಗೆ ಭಾರಿ ಖುಷಿ ಅನ್ನಿಸ್ತು. ಆದರೂ ಶೀತದ ಜಮೀನಿದು, ಈ ಶೀತದ ಜಮೀನಿಗೂ ಆದರೂ ಈ ಟೈಪ್ ಮಾತಂದರೆ ನಾವು 5-6 ಎಕರೆ ತೋಟ ಮಾಡಿದ್ದೀನಿ ಈಗ.
ಹಾಂ ಹಾಂ ಹಾಂ
ಆದರೂ ಕೊಟ್ಟಿಗೆ ಗೊಬ್ಬರ, ಈ ಸರ್ಕಾರಿ ಗೊಬ್ಬರ ಬೇಕಾದಷ್ಟು ಹಾಕಿದೆವು. ಈ ಥರ ಹೀಲ್ಡ್ ನಾನು ಎಲ್ಲಿ ಯಾವ ತೋಟಗಳು ನೋಡಲಿಲ್ಲ ಈ ಏರಿಯಾದಲ್ಲಿ.
ಹಾಂ ಈ ಏರಿಯಾದಲ್ಲಿ. ಹಾಂ
ಆಮೇಲೆ ನಮ್ಮ ಅವರು ಪ್ರಚಾರ ಮಾಡೋಕ್ಕೆ ಬರ್ತಾಯಿದ್ರು ಇವರು, ತಮ್ಮ ಹೆಸರೇನು ಸರ್?
ಹಾಂ
ಯತೀಶ್ ಅಂತ ಬರ್ತಾಯಿದ್ರು. ಅವರು ನೋಡಿದೆ ನಾನು ಬಂದು ಈಗೊಂದು ವಾರದಲ್ಲಿ ತೋಟ ನೋಡಿದ್ದೇನೆ. ಈಗ 2 ಕೊಯ್ಲು ಕೊಯ್ದಾರೆ ಆ್ಯಕ್ಚುಲಿ ಇದನ್ನು.
ಹಾಂ ಹಾಂ
2 ಕೊಯ್ಲು ಕೊಯ್ದರು ಇನ್ನೂ 3 ಸರಿ ಕೊಯ್ಯೋದೈತಿದು.
ಹಾಂ
ಈಗ ನಮ್ಮ ಹೊಲ ಈಗ 2 ಸರಿ 3 ಸರಿ ಕೊಯ್ದವಿ, ಇನ್ನೊಂದು ಸರಿ ಕೊಯ್ದರೆ ತೋಟ ಕ್ಲೋಸ್ ನಮ್ಮವು.
ಹಾಂ ಓಕೆ.
ಹಾಗಾಗಿ ಈ ತೋಟ ನೋಡಿ ನನಗೆ ಭಾರಿ ಖುಷಿ ಅನಿಸ್ತು. ನೆಕ್ಸ್ಟ್ ಬಾರಪ್ಪ, ನಾನು 1.5 ಎಕರೆ ಜಮೀನು ಮಾಡಿಸ್ಬೇಕು ಅಂತ ಮಾಡಿದ್ದೀನಿ. ಹಂಗಾಗಿ ಇನ್ನೂ ಒಂದು 3-4 ಜನ ಇದನ್ನು ತೋಟ ನೋಡಿ ಮಾಡ್ತೇವೆ ಅಂತ ಅವರು ಹೇಳಿದ್ದಾರೆ.
ಹಾಂ
ಹಂಗಾಗಿ ಈ ಥರ ಮಾಡ್ಸೋಣ ಅಂತ ಮಾಡಿದೆ ಸರ್ ನಾ ಈ ಔಷಧಿ ಹಾಕಿಸಿ.
ಓಕೆ. ಈ ಜಮೀನಲ್ಲಿ ಅಂದರೆ ಸೀತು ಜಮೀನಿದು.
ಸ್ವಲ್ಪ ಶೀತ ಜಮೀನು ಸರ್ ಇದು.
ಹಾಂ, ಅಂಥರಲ್ಲಿ ಇಂಥ ಇಳುವರಿ ಬಂದರೆ ನಿಮಗೆ ಆಶ್ಚರ್ಯ ಆಗಿದೆ.
ಇಳುವರಿ ಬಂದೈತಿ ಶೀತ ಜಮೀನಿಗೆ. ಆ ಹಳ್ಳು ಜಾಸ್ತಿ ಉದುರೋದು ಜಾಸ್ತಿ, ಆದರೂ ಇದ್ರಾಗ ಹಳ್ಳು ಉದ್ರಿಲ್ಲ.
ಹಾಂ
ಔಷಧಿ ಪವರ್ ಏನಿರ್ಬೋದು ಏನೋ ಒಟ್ಟು, ಆದರೂ ಹಳ್ಳು ಉದ್ರಿಲ್ಲ.
ಹಾಂ ಹಾಂ
ಈಗ ಇನ್ನೂ 3-3 ಗೊನೆ ಕೊಯ್ದಾರೆ, ಇನ್ನೂ 2-3 ಗೊನೆ 4 ಗೊನೆ ಅದಾವೆ ಇದ್ರಾಗೆ.
ಹಾಂ ಅದರಿಂದ ನಿಮ್ಗೆ ಭಾಳ
ಈಗ ಅದರಿಂದ ನಾವು ಈ ಔಷಧಿ ಒಳ್ಳೇದು ಅನ್ಸತ್ತೆ ನಮಗೆ. ಈ ಥರದ ಖುಷಿಯಾಗಿದೆ ಸರ್, ಖುಷಿಯಾಗಿದೆ.
ಖುಷಿ ಆಗಿದೆ ನಿಮಗೆ. ನೀವು ಮಾಡ್ಬೇಕು. ನಿಮ್ಮದು ಎಷ್ಟಿದೆ ನಿಮ್ಮದು?
ನಮ್ಮದು ಒಟ್ಟು 4 ಎಕರೆ 4.5 ಎಕರೆ ಐತೆ ಸರ್.
ಹಾಂ
ಈಗ 1.5 ಎಕರೆ ಆ್ಯಕ್ಚುಲಿ 1.5 ಎಕರೆ ಮಾಡಿಸಿ ನೋಡ್ತೀನಿ.
ಹಾಂ
ಅದ್ರ ಮೇಲೆ ಇನ್ನು ಉಳಿದ ತೋಟನೂ ಅದನ್ನು ಮಾಡಿಸ್ತಾನೆ ಅದನ್ನು.
ಓಕೆ ಓಕೆ.
ಈಗ ಒಂದಂತೂ ಈಗ ಒಂದೇ ಸರಿ ಮಾಡ್ಬೇಕು ಅಂದ್ರೆ ಅಷ್ಟೊಂದು ಕೂಲಿಯರ್ ಮಾಡ್ಸೋಕ್ಕಾಗಲ್ಲ. ಈಗ ನಾವು ಮಕ್ಳಿಬ್ಬರಿದ್ದಾರೆ.
ಅದೇ ಅದೇ ಹ್ಞೂ
ಈಗ 1.5 ಎಕರೆ ಸ್ಟಾರ್ಟಿಂಗ್ ಮಾಡಿಸ್ತೀನಿ, ಆಮೇಲೆ ಒಂದು 3 ಎಕರೆ ಮತ್ತೆ ಅದೇ ಪ್ರಕಾರ ಮತ್ತೆ ಮಾಡ್ತಾನೆ.
ಮಾಡ್ತೀರ. ಒಟ್ಟು ನಿಮಗಂತೂ ಈ ಜಮೀನು ನೋಡಿ ಭಾಳ ಖುಷಿ ಆಗಿದೆ.
ಖುಷಿ ಖುಷಿ ಅನ್ಸುತ್ತೆ ಸರ್, ಖುಷಿ ಅನ್ಸುತ್ತೆ.
ಇದು ನಿಮ್ಮದೇನ ಜಮೀನು? ಇದು ಯಾರ್ದು?
ನಮ್ಮ ಅಳಿಯಾರ್ದು ಇದು, ಅಳಿಯಾರ್ದು.
ಹಳೆಯರ್ದು. ಅವ್ರ ಜಮೀನು ನೋಡಿ ನಿಮ್ಗೆ ಭಾಳ ಖುಷಿ ಆಗಿದೆ.
ಖುಷಿ ಅನ್ಸುತ್ತೆ ಸರ್, ಖುಷಿ ಅನ್ಸುತ್ತೆ.
ಈಗ ಅವ್ರು ನಿಮ್ಮ ಹಳೆಯರು ಬಂದಿಲ್ಲ ಇಲ್ಲಿ?
ಅವರು ಅಡಿಕೆ ಬೇಯಿಸಿ ಬಿಸಿ ಇದ್ದವನು, ಏ ನೀನೇ ಹೋಗ್ಬರಪ್ಪ, ನಮ್ಮ ತೋಟ ನೋಡು ಹೆಂಗೆ ಬಿಟ್ಟಂತ ನೀನೇ ನೋಡು, ಅದ್ರ ಮೇಲೆ ನೀನು ಬೇಕಾದ್ರೆ ಇದ್ರ ಅನುಭವ ಪ್ರಕಾರ ನೀನು ಮಾಡಂತೆ ಅಂತಂದು ಹೇಳಿದೆ ನಮ್ಮ ಅಳಿಯ.
ಬೇಸ್. ಹಾಂ ಹಾಂ ಅವ್ರು ಹೇಳಿದ್ರಾ?
ಹೇಳಿದ್ರು ಸರ್.
ಖುಷಿಯಾಗಿ ಬಂದಿರಿ ಈಗ, ಭಾಳ ಖುಷಿಯಾಗಿದೆ.
ಹಾಂ, ಖುಷಿಯಾಗಿ ಬಂದೆ ಸರ್, ಭಾರಿ ಖುಷಿ ಸರ್ ಆಗಿರೋದು.
ಈ ತಂತ್ರಜ್ಞಾನ ಯೂಸ್ ಮಾಡ್ಬೋದು ಹಂಗಾದ್ರೆ.
ಏ ಮಾಡ್ಬೋದು ಸರ್, ಮಾಡ್ಬೋದು ಮಾಡ್ಬೋದು.
ಹಾಂ, ಇದರಿಂದ ನಿಮಗೆ ಎಷ್ಟೋ ರೈತ ಖರ್ಚು ಎಷ್ಟಿದೆ ಅಂತ ಹೇಳ್ತಾರೆ,
ಲಾಭ ಒಳ್ಳೆ ಲಾಭ ಸಿಗ್ತದೆ ಇದರಿಂದ. ಖರ್ಚು ಒಂದು 20-25 ಸಾವಿರ ರೂಪಾಯಿ ಖರ್ಚು ಬರ್ಬೋದು ಅಂತ ಹೇಳಿದ್ದಾರೆ ಸರ್. ಅದನ್ನು
ಎಷ್ಟು ಲಾಭ ಬರ್ಬೋದು ಅಂತ ಹೇಳ್ತಿದ್ರು.
ಈಗ ಏನು ಕೊಟ್ಟಿಗೆ ಗೊಬ್ಬರ ಮಾಡ್ತಾವಲ್ಲ ಸರ್ ನಾವು, ಕೊಟ್ಟಿಗೆ ಗೊಬ್ಬರಕ್ಕಿಂತಲೂ ಈ ಔಷಧಿ ಈಜಿ ಆಕತ್ತೆ ನಮಗೆ ಮಾಡೋಕ್ಕೆ.
ಹಾಂ
ಕೊಟ್ಟಿಗೆ ಗೊಬ್ಬರ ಕೂಲಿಯರ್ ಗುಣಿಸುತ್ತು ಮಾಡಿಸೋದು, ಕಟ್ಟೋದು, ಮಾಡೋದು, ಅದಕ್ಕೆ ಇದಕ್ಕೂ ನೋಡಿದರೆ ಅದು ಹೆಚ್ಚು ಕಮ್ಮಿ ಒಂದು 30-35 ಸಾವಿರ ಮೇಲೆ ಬರ್ತದೆ ಖರ್ಚು.
ಹಾಂ
ಅದು ಇದು 20,000 25,000 ರೂಪಾಯಿ ಅಂತ ಹೇಳಿದ್ದಾರೆ.
ಹಾಂ ಬಟ್ ಯಾ ಗುಣಿಸುತ್ತಿಲ್ಲ, ಯಾವುದಿಲ್ಲ ಇದು.
ಯಾವುದೂ ಇಲ್ಲ, ಸುಮ್ಮನೆ ಇದು ಮಾಡೋದಷ್ಟೇ. ಅದು ಅದು ಭಾಳ ಈಜಿನೂ ಆಕತ್ತೆ.
ಹಾಂ
ಬರೀ ಮನೆಯೇ ಗಂಡು ಮಕ್ಳಿದ್ರು ಮಾಡ್ಬೋದು ಅದನ್ನು.
ಓಕೆ ಓಕೆ ಓಕೆ.
ಈಗ ಲೇಬರ್ ಹಿಡ್ದೆ ಮಾಡಿಸ್ಬೇಕು, ಅವ್ರಿಗೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಕಟ್ಸೋದು ಮಾಡೋದು ಆದ್ರೆ ಲೇಬರ್ ಹಿಡ್ದೆ ಮಾಡಿಸ್ಬೇಕು.
ಅದಲ್ಲ, ಅದರಿಂದ
ಅವ್ರಿಗೆ ಒಬ್ರಿಗೆ 500-600 ರೂಪಾಯಿ ಕೂಲಿ ಕೊಡಬೇಕು. ಅದನ್ನ ಇದು ಈಜಿ ಅನಿಸ್ತತೆ, ಇದನ್ನೇ ಮಾಡಬೇಕು ಅಂತ ನಾನು ತೀರ್ಮಾನ ಮಾಡಿದೆ ಸರ್.
ಹ್ಞೂ ಒಳ್ಳೆ ಲಾಭನೂ ಚೆನ್ನಾಗಿದೆ.
ಲಾಭನೂ ಐತೆ. ಆಮೇಲೆ ಗಿಡಕ್ಕೆ ಗಿಡ ಕೊಳೆ ರೋಗ ಬರಲ್ಲ, ಇಂಪಾರ್ಟೆಂಟ್ ಅದು ಕೊಳೆ ರೋಗ ಬರಲ್ಲ ಗಿಡಕ್ಕೆ.
ನಾವು ಹಾಂ ಓಕೆ ಓಕೆ. ಹಾಂ
ಇವು ನೋಡ್ರಿ ಈ ಶೀತ ನೆಲದಾಗೆ ಆಮೇಲೆ ಕಾಯಿ ಈಲ್ಡ್ ಬರ್ತದೆ, ದಪ್ಪ ಬರ್ತದೆ ಇದು.
ಹಾಂ ಹಾಂ
ನಮ್ಮ ಹೊಲ ಸಣ್ಣ, ನಾವು ಕಾಯಿ ನೋಡಿದ್ರೆ ಸಣ್ಣ ಹಿಪ್ಪೆ ಬಂದಂಗೆ ಬರುತ್ತೆ.
ಹಾಂ ಹಾಂ
ಈ ಭತ್ತ ಹೆಂಗೆ ಕಾಯಿ ಜಳ ಬರ್ತಲ್ಲ ಆ ಟೈಪ್ ಆಗ್ಬಿಡತ್ತೆ. ಈಗ ಈ ಬೇರೆ ಗೊಬ್ಬರ ಹಾಕತಿ.
ಹಾಂ
ಈ ನೀವು ಆಮೇಲೆ ಅಂಡು ಹೊಡ್ಕೊಡಿ, ಅಂಡೆ ಹೊಡೆದು ಒಂದು ಹೊಡೆದಲ್ಲ ಇದ್ರಾಗೆ ಅಂಡು ಹೊಡ್ಕೊಳು.
ಹಾಂ ಹಾಂ ಹೌದೌದು.
ನಮ್ಮ ಹೊಲ ಅಂಡು ಹೊಡ್ಕಾಗಿದಾವೆ ಈಗ.
ಹಾಂ, ಆ ವ್ಯತ್ಯಾಸ ಭಾಳ ಇದೆ, ಎಲ್ಲ ಭಾಳ ವ್ಯತ್ಯಾಸ ಕಣ.
ಭಾಳ ಆಯ್ತು, ಭಾಳ ಭಾಳ ಆಯ್ತು, ಭಾಳ. ನಮ್ಮ ನೆಲಕ್ಕೆ ಚೆನ್ನಾಗಿ ಹಿಡಿತು ಸರ್ ಅದು ಒಟ್ಟು.
ಹೌದಾ?
ಚೆನ್ನಾಗಿ ಹಿಡಿತು ಒಟ್ಟು.
ಓಕೆ ಓಕೆ, ನಿಮ್ಗೆ ಭಾಳ ಖುಷಿಯಾಗಿದೆ.
ಖುಷಿ ಅನ್ಸುತ್ತೆ ಸರ್, ಖುಷಿ ಅನ್ಸುತ್ತೆ.
ಓಕೆ ಓಕೆ, ಎಷ್ಟು ಜನ ರೈತರಿಗೆಲ್ಲ ಭಾಳ ಜನ ಮಾಡ್ಬೋದು.
ಹೇಳ್ತೇನೆ ಸರ್, ನಮ್ಮ ಕಸ್ಬಾ ಸೊಸೈಟಿ ಮಾಜಿ ಅಧ್ಯಕ್ಷ, ಈಗ ಹಾಲಿ ಉಪಾಧ್ಯಕ್ಷ ಆಗಿದ್ದಾನೆ.
ಹಾಂ
ಮತ್ತು ಉಪಾಧ್ಯಕ್ಷನ ಮಾಡಿದ್ದು ನಮ್ಮ MLA.
ಹಾಂ
ಅಧ್ಯಕ್ಷ ಆಗಿ ಉಪಾಧ್ಯಕ್ಷ ಆಗಲ್ಲ ಅಂದೆ ನಾನು.
ಹ್ಞೂ
ಇಲ್ಲಪ್ಪ ಸೊಸೈಟಿದೇನು ಬೇರೆ ಬೇರೆ ಕೆಲಸ ಐತಿ, ನೀನು ಇದ್ರಾಗೆ ಉಪಾಧ್ಯಕ್ಷ ಆಗಿ ಇರೋ ಈಗ ಹಂಗೆ ಹಿಂಗೆ ಅಂತ ಹೇಳಿದ್ರು ನಮ್ಮ MP ರೇಣುಕಾಚಾರ್ಯ ಅವರು.
ಹಾಂ,
ಹಂಗೆ ಅದ್ರ ಪ್ರಕಾರ ಮತ್ತು ಉಪಾಧ್ಯಕ್ಷ ಆಗಿದ್ದಾನೆ ಈಗ, ಅಧ್ಯಕ್ಷ ಆಗಿ ಉಪಾಧ್ಯಕ್ಷ ಆಗಿದ್ದಾನೆ ಈಗ
ಅಧ್ಯಕ್ಷ ಆಗಿ ಉಪಾಧ್ಯಕ್ಷರಾಗಿ ಇನ್ನು ಇದು ಖುಷಿ ಮೆಚ್ಚಿದೆ ಅಂದರೆ ಭಾರಿ ಗ್ರೇಟ್ ನೀವು.
ಅವ್ನು ಸರ್. ಅದಕ್ಕೆ ಈಗ ಮತ್ತೆ ನಾವು ನೆಕ್ಸ್ಟ್ ಅದೇ 1.5 ಎಕರೆ ಮಾಡಿ ಮತ್ತು ಆಮೇಲೆ ಒಂದು 3 ಎಕರೆ ಒಂದು ತಕ್ಕ ಪ್ಲಾಟ್ ಬರುತ್ತೆ.
ಹಾಂ
ಒಂದೇ ಸರಿ ಏಕ ಕಾಲಕ್ಕೆ ಅಂದ್ರೆ ಮಾಡೋಕ್ಕಾಗಲ್ಲ.
ಹಾಂ, ಹಂತ ಹಂತವಾಗಿ.
ಈಗ 1.5 ಎಕರೆ ಮಾಡಿ ಮತ್ತೆ ನೆಕ್ಸ್ಟ್ ಮತ್ತೆ ಅದನ್ನ ಅಂತಂತ ಮಾಡ್ತಾರೆ ಸರ್ ಅದನ್ನು.
Okay okay, thank you, thank you sir, ನಮಸ್ಕಾರ.
Oh, thank you sir, thank you sir, thank you, ನಮಸ್ಕಾರ ಸರ್.